ಈ ಸೀನ್ ನಡೆದಿರೋದು ಇಲ್ಲೇ ನೋಡಿ. ಇಲ್ಲಿ ಆ ಗೇಟ್ ಮ್ಯಾಚ್ ಆಗುತ್ತೆ ನೋಡಿ, ಈ ಗೇಟು ಮತ್ತು ಈ ರೋಲಿಂಗ್ ಶಟ್ರು ಇವಾಗ ಕ್ಲೋಸ್ ಆಗಿದೆ, ಬಟ್ ಅವತ್ತು ಅಂಗಡಿ ಇತ್ತು. ಇದೊಂದೇ ಅಲ್ಲ ಸ್ನೇಹಿತರೆ, ಇಲ್ಲಿ ಒಂದು ಬೋರ್ಡ್ ಇದೆ ನೋಡಿ, ಜ್ಯೋತಿ ಎಂಟರ್ಪ್ರೈಸಸ್. ಈ ಬೋರ್ಡ್ ಅವತ್ತಿಗೂ ಇತ್ತು, ಇವತ್ತಿಗೂ ಇದೆ. ಇಪ್ಪತ್ತು ವರ್ಷ ಆಗ್ತಾ ಬಂತು, ಇವತ್ತಿಗೂ ಹಾಗೆ ಇದೆ. ಈ ಬೋರ್ವೆಲ್ ನೋಡಿ, ಅವತ್ತು ಅಪ್ಪ ಅವರು ಮೀರಾ ಜಾಸ್ಮಿನ್ ಅವರು ನೀರು ತೆಗಿತಾರಲ್ಲ ಬೋರ್ವೆಲ್ಲಿಂದ, ಇವತ್ತು ಖಾಲಿ ಖಾಲಿ, ಇಲ್ಲಿಂದ ಯಾರೂ ನೀರು ತೆಗಿತಾ ಇಲ್ಲ, ಬಟ್ ಆ ಬೋರ್ವೆಲ್ ಇದೇನೆ.
ಅಪ್ಪು ಸ್ಟಾರ್ಟ್ ಆಗಿದ್ದಿಲ್ಲೇ, ಕೊನೆ
ಅಪ್ಪು ಅಪ್ಪು ಯಾವ ಸೀನು?
ಹಾ ಕರೆಕ್ಟ್.
ಎಂಡು ಇಲ್ಲೇ. ಆ
ಅಪ್ಪು ಯಾವ ಸೀನು?
ಕೊಲೆ ಮಾಡ್ತಾರೆ ನೋಡಿ ಕೇಡಿಗಳು.
ಅರಸು ಮಾತ್ರ ಇಲ್ಲೇ ಒಂದು ಹದಿನೈದು ದಿನ ತೆಗ್ದಿದ್ದು.
ಅರಸು ಪೂರ್ತಿ ಇಲ್ಲೇ, ಎಂಡಿಂಗು ಇಲ್ಲೇ, ಶಬ್ದವೇದಿನೂ ಇಲ್ಲೇನೆ, ಲಾಸ್ಟ್
ಹಾ ಹಾ
ಕಾರ್ ಹಿಂಗ್ ಬರೋದು,
ರಾಜ್ಕುಮಾರ್
ಹಾ ಯಾವ್ದ್ರಲ್ಲಿ?
ಬಂದಲ್ಲಿ ಪಾಸ್ ಆಗೋದು. ಕಾರ್, ಕೆಂಪು ಕಾರು.
ಆ ಶಬ್ದವೇದಿಲ್ಲಿ. ಹಾ,
ಇದೇ ತಾನೇ ರಾಕ್ಲೈನ್ ವೆಂಕಟೇಶ್. ಇದು ರಾಕ್ಲೈನ್ ವೆಂಕಟೇಶ್.
ಯಾವುದು ಇದು? ರಾಕ್ಲೈನ್ ವೆಂಕಟೇಶ್ ಅವ್ರದಾ?
ಇದು ಇದು ಹ್ಮ್
ಓ, ಇದು ರಾಕ್ಲೈನ್ ವೆಂಕಟೇಶ್ ಅವ್ರ ಮನೆನಾ ಇದು?
ಇದೇನೆ ಈಗ ಅಲ್ಲಿ ಕಟ್ಟಿಸ್ಕೊಂಡು ಹೋಗಿರೋದು.
ಹಾ.
ಬೆಳೆದು ದೊಡ್ಡವರಾಗಿದ್ದು ಓದಿದ್ ಗೀದಿದ್ದೆಲ್ಲ ಇದೇ ಮನೆ.
ಓ, ರಾಕ್ಲೈನ್ ವೆಂಕಟೇಶ್ ಅವರು ಚಿಕ್ಕವರು ಇದ್ದಾಗಿದ್ದ.
ಆ ಮಕ್ಳು ಇಷ್ಟು ಮಕ್ಳಿಂದ ನಮಗ್ ಗೊತ್ತವ್ರು, ನಮ್ಮನ್ ಕೇಳಿ ಎಲ್ಲ ಇದೇ ಮನೇನೆ, ಬೇರೆ ಮನೆನೇ ಇಲ್ಲ.
ಓ, ಹುಟ್ಟು ಬೆಳೆದಿದ್ದೆಲ್ಲ ಇದೇ ಮನೆ.
ಆ ಕಡೆ ಇಟ್ಬಿಟ್ಟವ್ರೆ ಮನೆ ಎಲ್ಲ ಚೇಂಜ್ ಮಾಡಿದ್ರು.
ಇವಾಗ ಯಾರಿರೋದು? ಇದೇ ಜಾಗದಲ್ಲೇನೆ ಅರಸು ಎರಡ್ ಸಾವಿರದ ಏಳರಲ್ಲಿ ರಿಲೀಸ್ ಆದಂತಹ ಅಪ್ಪು ಅವ್ರು ನಟಿಸಿರೋದಂತಹ ಅರಸು ಸಿನಿಮಾದ ಶೂಟಿಂಗ್ ನಡೆದ ಜಾಗ. ಕೇವಲ ಅರಸು ಅಷ್ಟೇ ಅಲ್ಲ, ಹತ್ತಕ್ಕೂ ಹೆಚ್ಚು ಸಿನಿಮಾಗಳು ಈ ಒಂದು ಜಸ್ಟ್ ಒಂದು ರೋಡಲ್ಲಿ ಶೂಟ್ ಆಗಿದೆ. ಪುನೀತ್ ರಾಜ್ಕುಮಾರ್, ರಾಜ್ಕುಮಾರ್, ದರ್ಶನ್, ಯುವ ರಾಜ್ಕುಮಾರ್ ಲಾಸ್ಟ್ ಯುವ ಸಿನಿಮಾ ಬಂತಲ್ಲ, ಅದು ಲಾಸ್ಟ್ ಇಲ್ಲಿ ಶೂಟಿಂಗ್ ಆಗಿರೋದಂಥದ್ದು. ಇದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಕೆಲವ್ರನ್ನ ನಾನು ಮಾತಾಡ್ಸಿದ್ದೀನಿ, ಅವರೇ ನಿಮ್ಗೆ ಮಾಹಿತಿ ಕೊಡ್ತಾರೆ. ಆದರೆ ಇವತ್ತು ನಾನು ಅರಸು ಮತ್ತು ಅಪ್ಪು ಎರಡು ಸಿನಿಮಾದ ಶೂಟಿಂಗ್ ನಡೆದ ಸೀನ್ಗಳನ್ನು ನಾನು ಮ್ಯಾಚ್ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ, welcome to Alemari Amith YouTube channel. ನಾವು ಸ್ಟಾರ್ಟ್ ಮಾಡೋಣ, ಮತ್ತೆ ಆಗ್ತಾಡ ಮತ್ತೆ ಅದೇ ಜಾಗಕ್ಕೆ ಹೋಗೋಣ ಬನ್ನಿ.
ಸನ್ಸ್ಟ್ರೋಕ್.
ಓಹೋ, ನಿನಗ್ ಮಗ ಬೇರೆ ಇದಾನಾ?
ಇದೇ ಜಾಗದಲ್ಲಿ ನೋಡಿ, ಇದೇ ಜಾಗದಲ್ಲೇ ಪುನೀತ್ ರಾಜ್ಕುಮಾರ್ ಅವ್ರು ಬಂದು ತಲೆ ಸುತ್ತು ಬಂದು ಬೀಳೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ರಮ್ಯಾ ಅವ್ರ ಹತ್ರ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ಪುನೀತ್ ಅವರು ತಮ್ಮ ಮ್ಯಾನ್ಷನನ್ನು ಬಿಟ್ಟು ಬರ್ತಾರೆ. ಅವಾಗ ಬೀಳೋದು ಇಲ್ಲೇನೆ. ಅವಾಗ ಮೀರಾ ಜಾಸ್ಮಿನ್ ಅವರೆಲ್ಲ ಸಿಗ್ತಾರಲ್ಲ, ಅವಾಗ ಆ ಸ್ಪಾಟ್ ಎಲ್ಲ ಇದೇನೆ. ಈ ಫೋಟೋ ನೋಡಿ, ಈ ಇಲ್ಲೇನೆ ಪುನೀತ್ ಅವ್ರು ಬೀಳೋದು. ಬ್ಯಾಕ್ ಡ್ರಾಪಲ್ಲಿ ನೋಡ್ಬೋದು ಒಂದು ಚಿಕನ್ ಅಂಗಡಿ. ಒಂದು ಈ ಫೋಟೋನ ದೊಡ್ಡದು ಮಾಡಿ ತೋರಿಸ್ತೀನಿ ನೋಡಿ, ನಿಮ್ಗೆ ಅವಾಗ ಗೊತ್ತಾಗುತ್ತೆ. ನೋಡಿ, ಇದೇ ಸಿನಿಮಾದ ವೈಡ್ ಆ್ಯಂಗಲ್ ಇದು. ಬಿದ್ದಿರೋದು ಇಲ್ಲೇನೆ, ಕೋಳಿ ಅಂಗಡಿ ಎದುರುಗಡೆ. ಈ ಕೋಳಿ ಅಂಗಡಿ ಮತ್ತು ಈ ದಿನಸಿ ಅಂಗಡಿ ಈಗ ಹೇಗಿದೆ ಗೊತ್ತಾ? ನೋಡಿ, ಇಲ್ಲಿ ಬೀಳ್ತಾರೆ, ಬಿದ್ದರೆ ಅದರ ಬ್ಯಾಕ್ ಡ್ರಾಪ್ ಇದಿರಬೇಕು. ಅರೆ, ಇದೇನ್ರಿ ಇದು ಟೆಂಟ್ ಹೌಸ್ ಅಂತೀರಾ? ಎಸ್, ಇವಾಗ ಇದು ಟೆಂಟ್ ಹೌಸ್ ಸ್ನೇಹಿತರೆ. ಮೊದಲು ಇದು ಈ ಬಲಭಾಗದಲ್ಲಿ ಕೋಳಿ ಅಂಗಡಿ ಇದ್ದರೆ, ಎಡಭಾಗದಲ್ಲಿ ಒಂದು ಓಣಿ ಥರ ಇತ್ತು, ಅದು ವಟಾರಕ್ಕೆ ಹೋಗೋದು. ಅದು ವಟಾರ ಇದ್ರೊಳಗಡೆ ಎಲ್ಲ ಹೋಗೋದು. ಅದು ಇಲ್ಲೇ ಆಗಿರೋದಕ್ಕೆ ಒಂದು ಪ್ರೂಫ್ ಕೊಡ್ತೀನಿ ನೋಡಿ, ಈ ಸೀನ್ ನೋಡಿ.
ನೋಡೋ, ಬೇಕಾದ್ರೆ ಇದನ್ ತಿನ್ನು, ಇಲ್ಲಾಂದ್ರೆ ಬಿಡು ಗಾಡಿ.
ನೋಡಿ, ಇದೇ ಜಾಗದಿಂದನೇ ಮೀರಾ ಜಾಸ್ಮಿನ್ ಅವರು ಹೊರಗಡೆ ಬರೋದು. ಮೊದಲಿದು ಕೋಳಿ ಅಂಗಡಿ ಆಗಿತ್ತು. ಇಲ್ಲಿ ಇಲ್ಲೇ ಕುರುಹು ಒಂದಿದೆ ನೋಡಿ, ಪುನೀತ್ ರಾಜ್ಕುಮಾರ್ ಅವರು ಇಲ್ಲೇ ಕೂತ್ಕೋತಾರೆ ಅನ್ನೋದಕ್ಕೆ. ಅಲ್ಲೊಂದು ಪಿಲ್ಲರ್ ಇದೆ ನೋಡಿ, ಆ ಪಿಲ್ಲರ್ನ ಮ್ಯಾಚ್ ಮಾಡ್ತೀನಿ. ಹಾಗೇನೆ ಆ ರೋಲಿಂಗ್ ಶೆಟ್ರ್ ಇದೆಯಲ್ಲ, ಅದು ಆ ಅಂಗಡಿ ಅಲ್ಲಿದೆ ನೋಡಿ. ಸೊ ಇವಾಗ ಆ ಕೋಳಿ ಅಂಗಡಿ ಎಲ್ಲ ಹೊಡೆದಾಕಿ ಈಗ ಒಂದು ಗೋಡೌನ್ ಥರ ಮಾಡಿ ಟೆಂಟ್ ಹೌಸ್ಗೆ ಬಾಡಿಗೆ ಕೊಟ್ಟಿದ್ದಾರೆ. ಇದಾಗಿದ ತಕ್ಷಣ ಒಂದು ಫೈಟ್ ಸೀನ್ ಬರುತ್ತೆ. ಆ ಸೀನ್ ಸಹ ಇಲ್ಲೇ ಎಲ್ಲ ಸಹ ಎಲ್ಲ ಕೂಡ ನಡೆದಿರೋದು. ನಾನು ಅದನ್ನು ತೋರ್ಸೋದಕ್ಕಿಂತ ಮೊದಲು ನಾನಿಲ್ಲಿ ವಿಡಿಯೋ ಮಾಡಬೇಕು ಅಂತ ಬಂದಾಗ ನನಗೆ ಇಲ್ಲಿ ಒಂದು ಮೂರು ಜನ ಆಂಟಿಯರು ಸಿಕ್ಕಿದ್ರು. ಅವರು ಇಲ್ಲಿ ನಡೆದಂತಹ ಶೂಟಿಂಗ್ಗಳ ಬಗ್ಗೆ, ಎಷ್ಟು ಯಾವ್ಯಾವ ಸೀನ್ಗಳು ನಡೆದಿತ್ತು, ಯಾವ್ಯಾವ ಸಿನಿಮಾ ಹೀರೋದ್ ನಡೆದಿತ್ತು, ಇದೆಲ್ಲವನ್ನ ಹೇಳ್ತಾ ಹೋದ್ರು. ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು, ಒಂದು ಸ್ವಲ್ಪ ಮಜಾನೂ ಕೊಡ್ತು. ನಿಮಗೂ ಆ ಮಜಾ ಕೊಡ್ಬೇಕು ಅಂದರೆ ಆ ಅವ್ರು ಹೇಳಿದ ಮಾತುಗಳನ್ನ ಹಾಕ್ತೀನಿ, ಬನ್ನಿ ಕೇಳೋಣ.
ಅಪ್ಪು ಸ್ಟಾರ್ಟ್ ಆಗಿದ್ದಿಲ್ಲೇ, ಹಾ ಕೊನೆ
ಅಪ್ಪು ಅಪ್ಪುದ ಯಾವ ಸೀನು?
ಹಾ ಕರೆಕ್ಟ್.
ಎಂಡು ಇಲ್ಲೇ
ಹಾ
ಅಪ್ಪುದ ಯಾವ ಸೀನು?
ಕೊಲೆ ಮಾಡ್ತಾರೆ ನೋಡಿ ಕೇಡಿಗಳು.
ಹೊಡಿತಾರಲ್ಲ ತಂಗಿ ಮದುವೆ ಮಾಡೋವಾಗ, ಆವಾಗ ಅದೇ ಇವ.
ಹಾ
ಅಪ್ಪುದು.
ಅಲ್ಲಮ್ಮ, ತಂಗಿ ಲವ್ವರ್ಸು ಮದ್ವೆಗೆ ಹಾರ ತಗೊಳಕ್ ಬರ್ತಾರಲ್ಲ,
ಆಮೇಲೆ
ಹಾ
ಏ ಅದೇ ಇದೆ
ಅದೇ ಅಂಗಡಿ ಎಲ್ಲ.
ಆಹಾರ ಆಹಾರ ತಗೊಳ್ಳೋದೆಲ್ಲ.
ಹಾ ಇಲ್ಲ ಇಲ್ಲ, ಹಳ್ಳಿ
ಇವ್ರು ಮಾಡಿರೋದು.
ಎಲ್ಲ ಅಲ್ಲ ಹಳ್ಳಿ ಕಟ್ಟೆ ಆ ಮರ ಐತಲ್ಲ, ಆ ಮರದ ದೊಂಪಡೆ
ಬದಿನಲ್ಲಿ ಫುಲ್ಲು.
ಅವಾಗೆಲ್ಲ ಚೆನ್ನಾಗಿತ್ತು.
ಓ ಕರೆಕ್ಟು, ಇದ್ರದ ಹೂವು ತಗೊಬೇಕಾದ್ರೆ ಚುಚ್ಚೋದು.
ಹಾ ಹಾ
ಸುತ್ತಿ ಆಮೇಲೆ ಅವ್ರ ತಂಗಿಗೆ ಲೈಟ್
ಆ ಚುಚ್ಚೋದೆಲ್ಲ ಅದು ಅಲ್ಲೇನಾ?
ಇಲ್ಲ ಇಲ್ಲ ಇಲ್ಲ.
ಕಟ್ತಾರಲ್ಲ,
ಹಾ, ಅದಲ್ಲಿ.
ಹಾ, ನೈಟ್ ಎಲ್ಲ ತೆಗೆದ್ರು.
ಇವಾಗ ಅದೆಲ್ಲ ದೇವಸ್ಥಾನ ಕಟ್ಟಿಸ್ಬಿಟ್ಟಿದ್ದಾರೆ.
ಹಾ, ದೇವಸ್ಥಾನ ಕಟ್ಸಿದ್ರು.
ಅರಸು ಮಾತ್ರ ಇಲ್ಲೇ ಒಂದ್ ಹದಿನೈದು ದಿನ ತೆಗ್ದಿದ್ದು.
ಅರಸು ಪೂರ್ತಿ ಇಲ್ಲೇ,
ಇಲ್ಲೇ
ಹಾ,
ಎಂಡಿಂಗು ಇಲ್ಲೇ. ಹಾ, ಪಾರ್ಕ್ ರೋಡು,
ಪಾರ್ಕ್ ರೋಡ್, ಆಮೇಲೆ ಆ ಕಡೆ ಮಿಲ್ಖಾನೆ ಇರೋದು.
ಅಲ್ಲಿ ಏನು ಅಲ್ಲೇನ್ ತೆಗ್ದಿದ್ದಾರೆ ಅರಸು?
ಅದೇ ಸುಮ್ನೆ ಬರೋದು ಬರೋದು.
ಶಬ್ದವೇದಿ ಎಲ್ಲ ಬರೋದು ಹೋಗೋದು.
ಹಾ
ಶಬ್ದವೇದಿನೂ ಇಲ್ಲೇನೆ ಲಾಸ್ಟ್ ರಾಜ್ಕುಮಾರ್.
ಕಾರಿಂದ ಬರೋದು ಬಂದಲ್ಲಿ ಪಾಸ್ ಆಗೋದು ಕಾರ್, ಕೆಂಪು ಕಾರು
ಹಾ, ಯಾವ್ದ್ರಲ್ಲಿ? ಆ ಶಬ್ದವೇದಿಲಿ.
ಶಬ್ದವೇದಿ ರಾಜ್ಕುಮಾರ್ದಲ್ಲ,
ಅಲ್ಲ.
ಹಾ, ಅರಸುಲಿ ಕಾರ್ಪಾಸ.
ಅರಸು ಇವ್ರದ್ದು.
ಆ ಬಾಳೆಹಣ್ಣು ಕೊಡ್ತಾರಲ್ಲ ಅಜ್ಜಿ, ಅದೆಲ್ಲ ಎಲ್ಲಿ ಅಂತ ಗೊತ್ತಾ?
ಹಾ, ಅದೇ ಇಲ್ಲೇ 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 ಇಲ್ಲೇ
ಅದ ಎಲ್ಲಕ್ಕ
ಬಾಳೆಹಣ್ಣು ಅದೇ ಅಜ್ಜಿ ಕೊಡ್ತಿ ಕೂತ್ಕೊಂಡು ರೋಡಲ್ಲಿ.
ಬೋರ್ವೆಲ್ ಅಂತ ಇದಾರಲ್ಲ, ಅದೇ ಅದು ನೋಡಿ ಇದೆ
ಹಾ, ಬೋರ್ವೆಲ್ಲು. ಆ ಬೋರ್ವೆಲ್ ಎಲ್ಲೈತೆ?
ಅದ್ರಲ್ಲಿ ನಮ್ ತಾಯಿಯವ್ರೆ ಬೋರ್ವೆಲ್ ಅಲ್ಲಿ
ಇದೆ ಇಲ್ಲೇ ಇದೆಯಲ್ಲ ಬೋರ್ವೆಲ್.
ನಿಮ್ ತಾಯಿ ಇದ್ದಾರ ಅದ್ರಲ್ಲಿ?
ತಾಯಿಯವ್ರೆ, ನಮ್ ದೊಡ್ಡಮ್ಮರ ಸುಮ್ಮನೆ ಇಸ್ಕೊಂಡಿದ್ರು ಕರೆಕ್ಟ್.
ಇವ್ರ ಮೊಮ್ಮಗಳು ಅವಳೆ,
ಇವ್ರ ಮೊಮ್ಮಗಳ ಅವಳೆ.
ಆ ಅಜ್ಜಿ ಬಾಳೆಹಣ್ಣು ರೋಡ್ ಸೈಡ್ ಇಟ್ಕೊಂಡ್ ಕೂತ್ಕೊಳ್ಳೋದು.
ಬೋರ್ವೆಲ್ ಹತ್ತಲ್ ಬಟ್ಟೆ, ಹಾ ಬಟ್ಟೆ ಅಲ್ಲ, ಬಟ್ಟೆ ಒಗೆಯೋದು ಬೋರ್ವೆಲ್ ಒತ್ತಿ.
ಅದು ಎಲ್ಲ ಇಲ್ಲೇ ಇದೆ ಅದೆಲ್ಲ
ಹಾ ಹಾ
ಅದೆಲ್ಲ ಇಲ್ಲಿ ಇದೆ ಬೋರ್ವೆಲ್. ಈ ಕಾರ್ ನಿಲ್ಸಾರಲ್ಲ,
ಹಾ,
ಹಿಂದೆ ಐತೆ ನೋಡಿ.
ಬೋರ್ವೆಲ್ ಇಲ್ಲ, ಕಿತ್ತಾಕ್ಬಿಟ್ರು
ಎಲ್ಲ ಹಳೇದೇ. ಒಂದ್
ಬೋರ್ವೆಲ್ಲು ಇಲ್ಲ ಈಗ.
ಕಿತ್ತಾಕ್ಬಿಟ್ರು.
ಬೋರ್ವೆಲ್ ಐತೆ.
ಆಯ್ತಾ? ಇಲ್ಲಾರಮ್ಮ ಹೊಡೆದಾಕ್ಬಿಟ್ರು.
ಹ್ಮ್, ಇಲ್ಲ ಐತೆ ಐತೆ
ಇಲ್ಲ ಐತೆ, ಬರೋಲ್ಲ
ಆಯ್ತಾ?
ಐತೆ ಬೋರ್ವೆಲ್.
ಕಾರ್ ನಿಲ್ಲಿಸ್ತಾರೆ ಇವ್ರು ಮೇಲ್ಗಡೆ.
ಆ ಮನೇನು ಹೊಡೆದಾಕ್ಬಿಟ್ಟವ್ರೆ ಅದು ಇದ್ದಿದ್ದು ಮೀರಾ ಜಾಸ್ಮಿನ್.
ಎಲ್ಲ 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 ಹೊಡೆದ.
ಹ್ಮ್, ಫುಲ್ ಹೊಡೆದ. ಅದೇನೆ ಅದೇ ವಟಾರನೇ, ರಂಗಪ್ಪ ವಟಾರ.
ಈ ಮನೆಯಲ್ಲೇ ಶೂಟಿಂಗು ಇದೇ ತಾನೇ ರಾಕ್ಲೈನ್ ವೆಂಕಟೇಶ್.
ಹಾ,
ಇದು ರಾಕ್ಲೈನ್
ಅದು ಇದು ರಾಕ್ಲೈನ್ ವೆಂಕಟೇಶ್
ಇದು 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 ಇದು
ಹಾ ಹಾ,
ಅವ್ರದಾ?
ಹ್ಮ್
ಹಳೇ ಮನೆ ಅವ್ರದ್ದು.
ಓ, ಇದು ರಾಕ್ಲೈನ್ ವೆಂಕಟೇಶ್ ಅವ್ರ ಮನೆನಾ ಇದು?
ಆ ಕಡೆ ಬಾಗಿಲು
ಅದೇನೆ ಈಗ ಅಲ್ಲಿ ಕಟ್ಟಿಸ್ಕೊಂಡು ಹೋಗಿರೋದು.
ಹಾ,
ಬೆಳೆದು ದೊಡ್ಡವರಾಗಿ ಓದಿದ್ದೀವಿ ಇದೆಲ್ಲ ಇದೇ ಮನೆ.
ಇದೇ ಫಸ್ಟ್. ಎಲ್ಲ ಇಲ್ಲೇ ಅವ್ರು.
ಓ ರಾಕ್ಲೈನ್ ವೆಂಕಟೇಶ್ ಅವರು ಚಿಕ್ಕವರು ಇದ್ದಾಗಿದ್ದ.
ಆ ಇಷ್ಟ್ ಮಕ್ಳು ಇಷ್ಟ್ ಮಕ್ಳಿಂದ ನಮಗ್ ಗೊತ್ತವ್ರು. ನಮ್ಮನ್ ಕೇಳಿ ಎಷ್ಟು ಎಲ್ಲ ಇದೇ ಮನೇನೆ, ಬೇರೆ ಮನೇನೇ
ಓ, ಹುಟ್ಟು ಬೆಳೆದಿದ್ದೆಲ್ಲ ಇದೇ ಮನೆ.
ಬಾಗಿಲು
ಇಲ್ಲ.
ಆ ಕಡೆಗೆ ಇಟ್ಬಿಟ್ಟವ್ರು ಮನೆಯೆಲ್ಲ ಚೇಂಜ್ ಮಾಡಿದ್ರು.
ಇವಾಗ ಯಾರಿರೋದು ಇವಾಗ?
ಏನು ಏನೋ ಬಾಡಿಗೆಗಳು ಕೊಟ್ಟಿದ್ದಾರೆ ಏನೋ.
ಯಾರೂ ಇಲ್ಲ ಈಗ. ಏನೆಲ್ಲ
ಅವ್ರ ಆದ್ರೆ ಅವ್ರದ್ದು ಹೆಸ್ರಲ್ಲೈತೆ,
ಅವ್ರದ್ದು ಸ್ವಂತ ಮಾತ್ರ ಮಾರಿಲ್ಲ,
ಅವ್ರ ತಂದೆದೇ ಅದು,
ಮಾರಿಲ್ಲ.
ಎಲ್ಲ ಅವ್ರ ತಂದೆದು.
ಹ್ಮ್.
ಅದನ್ನ ಕಳೆದಿಲ್ಲ, ಇಟ್ಕೊಂಡಿದ್ದಾರೆ.
ಆವಾಗ ಮಕ್ಕಳು ಸಾಕಿ ದೊಡ್ಡವರಾಗಿ ಚಿಕ್ಕವರು ಎಲ್ಲ ಇಲ್ಲೇ ಇಲ್ಲೇ
ಹಾಂ
ಓದಿದ್ ಬರ್ದಿದ್ ಅಕ್ಕ ತಂಗಿರ ಚಂದ್ರ, ಅನು ಅವರೆಲ್ಲ ಇಲ್ಲೇ ದೊಡ್ಡವರಾದವ್ರೆ,
ಹಾಂ
ಇಲ್ಲೇ ಹುಟ್ಟಿದವರು ಅವರೆಲ್ಲ.
ಓಕೆ ಓಕೆ ಓಕೆ.
ಅವರೆಲ್ಲ ಇಲ್ಲೇ ಹುಟ್ಟಿ ಬೆಳೆದಿದ್ದಾರೆ.
ಇವಾಗ ಆ ಫಿಲಮ್ಗಳು ಆಗೈತೆ ಅನ್ನೋ ಕುರುನೇ ಇಲ್ಲ ಅಲ್ಲ ಯಾವ್ದೂನು.
ಅಪ್ಪನು ಎಲ್ಲ ಯಾಕಿಲ್ಲ ಇದು ಅಂತೆಲ್ಲ
ಇವಾಗ ಈ ಈ ನಡುವೆ
ಅದು ಮಿಲ್ಕಾಲನ್
ಗೊತ್ತಲ್ಲ.
ತೆಗಿತಾ ಇಲ್ಲ
ಪಾರ್ಕ್ ರೋಡು ಅದು ತೆಗ್ದಿಲ್ವರಮ್ಮ ಅದು ಇದರಲ್ಲಿ ಚಕ್ಕದಾಗಿ
ಹಾ, ಅದು ಇದು ಯಾವ್ದಪ್ಪ, ಇದು ಉಪೇಂದ್ರನು ಇವನ್ ತೆಗ್ದಿದ್ದು ರಾ ರಾಜ್ಕುಮಾರ್ ಶಿವರಾಜ್.
ಟೈರೆಲ್ಲ ಸುಡ್ತಾರಲ್ಲ.
ಶಿವರಾಜ್ ಕುಮಾರ್ ಆ ಕಡೆ ಮಿಲ್ಕ್ ಮಿಲ್ಕ್ ಕಾಲೋನಿ ರೋಡ್ ಅಂತ
ಯಾವುದು? ಓಮು.
ಓಮಲ್ಲ,
ಇದೆ
ಆ
ಒಂದು ಯಾವ್ದಪ್ಪ ಅದು ಡಬಲ್ ಆಕ್ಟಿಂಗ್ ಮಾ ಇವನು ಇಬ್ಬರನ್ನ ಮದುವೆ ಆತಾರಲ್ಲ, ಅವ ಇಬ್ಬರನ್ನ ಒಬ್ಬಳನ್ನ ಲವ್ ಮಾಡ್ತಾರಲ್ಲ, ಪಿಕ್ಚರೇ ಮರ್ತೋಗ್ಬಿಟ್ಟಿದೆ.
ಯಾವುದೋ ಒಂದು ಇದು
ಆ ಫಿಲಮ್ ಅವರಿಬ್ರು ಅದಾದ್ಮೇಲೆ ಮಾಡಿದ್ದು.
ಆ ಕಡೆ ಅದು ಪಾರ್ಕ್ ರೋಡು.
ಹ್ಮ್, ಪಾರ್ಕ್ ಪಾರ್ಕಲ್ಲೇ ತೆಗ್ದಿದ್ದು, ಪೂರ್ತಿ ಪಾರ್ಕಲ್ಲೇ.
ಇದೊಂದು ಈ ಕಡೆ ಪಾರ್ಕು, ಆ ಪಕ್ಕದ ಪಾರ್ಕು ಮಿಲ್ಕ್ ಕಾಲೋನಿ ಇದೆ.
ಆ ಕಡೆ ಫೋನ್ ಮಾಡ್ತಾರಲ್ಲ, ಅದು ಈ ಸೈಡ್ ಇತ್ತ?
ಅದೇ ಪಕ್ಕದಲ್ಲಿ ಇವಾಗ ಐತಲ್ಲ ಮನೆ
ಅದೇ
ಅದೇ ಅದೇ ಅದೇ ಇತ್ತು ಅದೆಲ್ಲ ಇದ್ದಿದ್ದು.
ಕಂಬ ಐತೆ ನೋಡ್ರಿ, ಆಫೀಸ್ ಮಾತ್ರ ಹಂಗೇನೆ ಹಳೇದು.
ಆ ಈ ಕಂಬ ಐತಲ್ಲ,
ಹಾ
ಹ್ಮ್,
ಈ ಕಂಬದ ಹತ್ರನೇ ಇತ್ತದು.
ಇತ್ತು ಆವಾಗ.
ತಗಲಾಕ ರಂಗ ರಂಗ ರಂಗಪ್ಪ ಮಡಗಿದ್ರು, ಕೋಳಿ ರಂಗಪ್ಪ.
ಹಾ,
ಪಾಪ ತೀರೋದ್ರ ಅಯ್ಯಪ್ಪನ ಅವ್ರ ಮನೇಲಿ ಅಮ್ಮ ಎಲ್ಲ ಅವರೇ.
ಅವರು ಇಲ್ಲ ಈಗ. ಹಾ
ಅವ್ರು ತೀರೋದ್ರು ಅಯ್ಯಪ್ಪ ಮಾರ್ಬಿಟ್ರಲ್ಲ ಅವರು, ಎಲ್ಲ ಖಾಲಿ ಮಾಡಿಸ್ಬಿಟ್ರು.
ಎಲ್ಲ ಸುಮಾರು ಜನ ಹೊರ್ಟೋಗಿದ್ದಾರೆ, ಯಾರು ಇಲ್ಲ.
ಹಾ
ಮಾರ್ಸ್ಬಿಟ್ಟು ಅವ್ರ ತಂದೆ ತೀರೋದ್ಮೇಲೆ ಅಯ್ಯಪ್ಪ ರಂಗಪ್ಪ ಅನ್ನೋರು ಮಕ್ಕಳು ಮಾರ್ಕೊಂಡ್ ಮಕ್ಕಳು ಮಾತ್ರ ಅವ್ರು ಅಲ್ಲಿ ಕೆಳಗಡೆ ಜಿಮ್ ಗಿಮ್ ಮಡಿಕೊಂಡು
ಹಳಬ್ರು ಅಂದ್ರೆ ಒಂದ್ ಸ್ವಲ್ಪ ಜನ ಇದ್ದಾರೆ,
ಇಲ್ಲಿದ್ದವ್ರು ಯಾರು ಇಲ್ಲ.
ಇಲ್ಲಿ ಅಲ್ಲಿದ್ದಾರೆ ಯಾರು ಎಲ್ಲ ಬಾಡಿಗೆಗಿದ್ದಾರೆ,
ಇದ್ದಾರೆ, ಎಲ್ಲೆಲ್ಲೋ ಇದ್ದಾರೆ ಬಾಡಿಗೆಗಳು.
ಹಾ
ಎಲ್ಲ ಬಾಡಿಗೆ ಇದ್ದಾರೆ ಅವರು.
ಓಕೆ ಓಕೆ ಓಕೆ, thanks ಅಕ್ಕ. ಸೊ ಕೇಳಿದ್ರಲ್ಲ ಇವರೆಲ್ಲ ಮಾತು. ಈ ಕಮ್ಮಿ ಇಲ್ಲ ಅಂದ್ರೆ ಒಂದು ಹತ್ತು ಸಿನಿಮಾ ಶೂಟಿಂಗ್ ಆಗಿದೆ ಸ್ನೇಹಿತರೆ. ಆ, ಇದೇ ಜಾಗದಲ್ಲೇ ಈ ಮನೆ ಇದೆಯಲ್ಲ, ಇಲ್ಲೇನೆ ಮೀರಾ ಜಾಸ್ಮಿನ್ ಅವ್ರ ಮನೆ ಇದ್ದಿದ್ದು. ಸೊ ಮುಂದುವರೆತ ನಾನು ನೆಕ್ಸ್ಟ್ ಸೀನ್ ಹೇಳೋದಕ್ಕಿಂತ ಮುಂಚೆ ನಿಮಗೆ ಗೊತ್ತಿದೆಯಾ, ಈ ಸಿನಿಮಾದಲ್ಲಿ ಅಪ್ಪು ಸರಿಗೆ ಫೋನ್ ಮಾಡ್ತಾರಲ್ಲ, ಏನಾದರೂ ತೊಂದರೆ ಅಂದಿದ ತಕ್ಷಣ ಮೀರಾ ಜಾಸ್ಮಿನ್ ಅವ್ರು ಫೋನ್ ಮಾಡಿ ದಾಸ್ ಅವ್ರಿಗೆ ಹೇಳ್ತಾರಲ್ಲ ಅವರ ಪಿ ಎಗೆ, ಈ ಫೋನ್ ಇದೆಯಲ್ಲ ಸ್ನೇಹಿತರೆ, ಈ ಫೋನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ, ನಿಮ್ಗೇನಾದರೂ ಬೇಕಾದರೆ, ನೀವು ಅಪ್ಪು ಫ್ಯಾನ್ ಆಗಿದ್ರೆ ಒಂದು ನೆನಪಿಗಿರಲಿ ಅಂತ ಬೇಕಾದರೆ ಈ ಅಪ್ಪು ಸರ್ ಇಟ್ಕೊಂಡಿರೋ ಫೋನ್ನ ಯಾರಿಗೆ ಬೇಕೋ ಅವ್ರು ನನಗೆ ಕಮೆಂಟ್ ಮಾಡಿದ್ರೆ, ಈ ವಿಡಿಯೋಗೆ ಕಮೆಂಟ್ ಮಾಡಿ, ಆ ಕಮೆಂಟ್ಗೆ ಹೆಚ್ಚು ಲೈಕ್ ಬರುತ್ತೋ. ಹಾಗೆ ಇನ್ನೊಂದು ಕಂಡೀಷನ್ ಇದೆ, ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿರಬೇಕು. ಸೊ ಇಷ್ಟೆಲ್ಲ ಕ ಇದ್ದಾಗ ಯಾರ ಕಮೆಂಟ್ಸ್ಗೆ ಜಾಸ್ತಿ ಲೈಕ್ಸ್ ಬರುತ್ತೋ ನಾನು ಅವ್ರಿಗೆ ಈ ಫೋನ್ನ ಇಸ್ಕೊಡ್ತಾ ಇದ್ದೀನಿ. ನಿಮ್ಗೇನಾದ್ರು ಬೇಕಂದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವಾಗ ಇನ್ನೊಂದು ಇಲ್ಲಿದೆ ನೋಡಿ, ಇಲ್ಲಿ ಅಪ್ಪು ಸಿನಿಮಾ ಶೂಟಿಂಗ್ ಆಗಿದೆ ಅಂತ ಆಂಟಿಗಳು ಹೇಳಿದ್ರಲ್ಲ, ಆ ಸೀನ್ನ ನಾನು ಇವಾಗ ಮ್ಯಾಚ್ ಮಾಡ್ತೀನಿ. ಅದಕ್ಕೂ ಮುಂಚೆ ಇದೇ ಜಗಲಿಕಟ್ಟೆ ಎದುರುಗಡೆ ಇರೋ ಒಂದು ಅಂಗಡಿಯವ್ರನ್ನ ನಾನು ಮಾತಾಡಿಸ್ತೀನಿ, ಬನ್ನಿ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು ಮೇಡಮ್?
ನಮಸ್ತೆ ಸರ್. ಸರ್ ರಂಜಿತಾ.
ರಂಜಿತಾ. ಇದೇ ಏರಿಯಾದಲ್ಲಿ ಇರೋದಾ ಮೇಡಮ್?
ಇದೇ ಏರಿಯಾದಲ್ಲೇ ಸರ್ ನಾವಿರೋದು, ಹುಟ್ದಾಗಿಂದನೂ ಇಲ್ಲೇ ಇರೋದು.
ಹುಟ್ದಾಗಿಂದ ಇಲ್ಲೇ ಇರೋದು.
ಇಲ್ಲಿ ಬಂದು ಹೂವ ಅದು ಈ ಕಡೆ ಈ ಕಡೆ ಸೈಡ್ ಬಂದ್ರೆ ಹೂವ ಮಾರ್ಕೆಟ್ ತರ ಮಾಡಿ ಅಲ್ಲಿ ಫೈಟ್ ಮಾಡಿ, ಮತ್ತೆ ಆ ಹೂವ ಮಾರ್ಕೆಟ್ ತರ ಫೈಟ್ ಮಾಡಿ, ಮತ್ತೆ ಆ ಚಾಕು ಅದು ಇದು ಎಲ್ಲ ಮಾಡೋ ತರ ಮಾಡಿರೋದು ಈ ಪ್ಲೇಸ್ ಅಲ್ಲಿ.
ಹಾಂ ಹ್ಞೂ ಆ ಫೈಟು ಹೂವು ಮಾರ್ಕೆಟ್ ಥರ ಇತ್ತಲ್ಲ, ಹಾಂ, ಈ ಪ್ಲೇಸಲ್ಲಿ ಮುಂದೆ.
ಆ ಲಾಸ್ಟ್ ಹಾ ಇದೇ ಪ್ಲೇಸು ಸರ್.
ಹಾಂ ಹಾಂ
ಹ್ಮ್ ಅದೇ ಇದೇ ಪ್ಲೇಸೇ. ಅಲ್ಲಿ ಅರಳಿಕಟ್ಟೆ ಇದು ಆಲ್ಮೋಸ್ಟ್ ಇದು ಇರ್ಲಿಲ್ಲ ಮುಂಚೆ, ಈ ದೇವಸ್ಥಾನ ಇರ್ಲಿಲ್ಲ, ಬರೀ ಅರಳಿಕಟ್ಟೆ.
ಮುಂಚೆ ಇದಿರಲಿಲ್ಲ,
ಇದಂತೂ ಇದಂತೂ ಅವಾಗಿಂದ ಇದೆ ಬಿಡಿ. ಈ ಈ ಮರ ಒಂದು ಆ ಮರ ಒಂದು ಅಂತ ಅವಾಗಿಂದನೂ ಇದೆ, ಮರಗಳು ಮಾತ್ರ ಇದೆ.
ಮರಗಳು ಮಾತ್ರ ಇದೆ.
ಇಲ್ಲಿ ಕಾಂಪೌಂಡ್ ಮಾತ್ರ ಚೇಂಜ್ ಮಾಡಿದಾರೆ ಅಷ್ಟೇ. ದೇವಸ್ಥಾನ ಅರಳಿಕಟ್ಟೆ ಅಂದ್ರೆ ಇದೆ, ಸ್ವಲ್ಪ ಚೇಂಜ್, ಆ ಶೆಡ್ ಮಾತ್ರ ಚೇಂಜ್ ಆಗಿದೆ ಅವ್ರು ಮಾಡ್ಕೊಂಡಿದ್ದು.
ಓಕೆ. ಹಾಂ
ಮತ್ತೆ ಬಿಲ್ಡಿಂಗ್ಸ್ ಎಲ್ಲ ಇದೆ, ಅಂಗಡಿಗಳು ಇದೆ, ಸರ್ಕಲ್ ಅಲ್ಲಿದೆ ನೋಡಿ, ಆ ಸರ್ಕಲ್ಲು ಅದೇನೆ.
ಹಾಂ ಓಕೆ.
ಅಪ್ಪೋರ್ ಹೋಗಿರ್ಬೋದು ಅಷ್ಟೇ, ಅಪ್ಪು ನೆನ್ಪು ಮಾತ್ರ ಇಲ್ಲೇ ಇದೆ.
ಹಾಂ,
ಹಾ ಸರ್.
ಎಷ್ಟು ಫಿಲಮ್ ಆಗಿರೋದು ಮೇಡಮ್ ಇಲ್ಲಿ ಅಪ್ಪು ಅವ್ರದ್ದು?
ಇಲ್ಲ ಆಲ್ಮೋಸ್ಟ್ ಅಪ್ಪು ಅವ್ರದ್ದು ಒಂದ ಒಂದ್ ನಮಗ್ ಗೊತ್ತಿರಂಗೆ ಒಂದ್ ಹತ್ತು ಫಿಲಮ್ ನೋಡಿರ್ಬೋದು ಸರ್ ನಾನು.
ಇಲ್ಲೇ ಶೂಟಿಂಗ್ ಆಗಿರೋದು.
ಇಲ್ಲೇ ಶೂಟಿಂಗ್ ಆಗಿದೆ. ಒಂದು ಅಪ್ಪು ಅವ್ರನ್ನ ತುಂಬಾ ಸತಿ ನೋಡಿದೀನಿ.
ಓಕೆ ಓಕೆ.
ಮತ್ತೆ ಬೇರೆ ಬೇರೆ ಫಿಲಮು ಆಗಿದೆ, ಯಶ್ ಅವ್ರದ್ದು ಆಗಿದೆ.
ಹಾಂ, ಲಾಸ್ಟ್ ಯಾವ ಫಿಲಮ್ ಆಗಿದ್ದು?
ಲಾಸ್ಟ್ ಬಂದು ಸರ್ ನಾವು ಆ ಟೈಮಲ್ಲಿ ಸ್ವಲ್ಪ ಊರ್ಗೊಟ್ಟೋಗಿದ್ವಿ, ಅವಾಗ ಲಾಸ್ಟ್ ಯಾವ ಫಿಲಮ್ ಅಂತ ಇಲ್ಲಿ ನೋಡ್ಲಿಲ್ಲ ಸರ್.
ಓಕೆ ಓಕೆ.
ಹ್ಮ್ ನಾವು ಅಪ್ಪು ಅರಸು ನೋಡಿದೀವಿ.
ನೀವು ನೋಡಿದ್ದು ಯಾವ್ದು ಲಾಸ್ಟು? ಗೋಕುಲ.
ಗೋಕ್ ಗೋಕುಲ್ ಬಂದು ಯಶ್ದು, ಹಾ ಯಶು ಅವ್ರದ್ದು, ಯಶ್ ಅವ್ರದ್ದು ಅಲ್ಲೇ ಆ ಆ ಪ್ಲೇಸೇ ಅದು, ಆ ಸರೌಂಡಲ್ಲೇ ಶೂಟಿಂಗ್ ಆಗಿದ್ದು.
ಹಾಂ, ಎಷ್ಟು ಅದನ್ನ ನೋಡಿದ್ದೀರಾ? ಹಾಂ
ಮತ್ತೆ ಅದ್ರಲ್ಲೊಂದು ಸಾಂಗ್ ಬರುತ್ತೆ, ಆ ಸಾಂಗು ಮತ್ತೆ ಎಲ್ಲ ಯೂನಿಫಾರ್ಮ್ ಎಲ್ಲ ಹಾಕೊಂಡು ಅವರು ಮಾಡ್ತಾರೆ ನೋಡಿ, ದೊಡ್ಡ ದೊಡ್ಡವರೆಲ್ಲ ಅದೇ ಅಲ್ಲೇ ಆಗಿರೋದು
ಹಾಂ ಹಾಂ. ಇಲ್ಲಿ ಎಷ್ಟು ಫಿಲಮ್ ಶೂಟ್ ಆಗಿರ್ಬೋದು ಮೇಡಮ್ ಅಂದಾಜು?
ಸರ್. ಆ ಲೆಕ್ಕನೇ ಇಲ್ಲ, ಅಷ್ಟೊಂದು ಶೂಟಿಂಗ್ ಆಗಿದೆ ಇಲ್ಲಿ. ಮೊನ್ನೆ ಮತ್ತೆ ಇವ್ರದ್ದೊಂದಾಯ್ತು ನೋಡಿ, ರಾಘವೇಂದ್ರ ಅವರ ಯುವಾದು, ಅದು ಇಲ್ಲೇ ಶೂಟ್ ಆಗಿದ್ದು ಮೊನ್ನೆ, ಇಲ್ಲೇ ಶೂಟ್ ಆಗಿದ್ದು, ಇದೇ ಸರೌಂಡೆ, ಇದೇ ನೋಡಿ, ಇದೇ ಸರೌಂಡೆ ಇಲ್ಲಿ ಮತ್ತೆ ಇಲ್ಲೇ ಶೂಟ್ ಆಗಿದ್ದು.
ಓಕೆ. ಯುವ. ಓ, ಇಲ್ಲೇ ಶೂಟ್ ಆಗಿರೋದು. ಹಾಂ, ಇಲ್ಲೇ ಶೂಟ್ ಆಗಿರೋದು.
ಮತ್ತೆ ನಮ್ಮ ಅಂಗಡಿ ಮುಂದೆನೂ ಅಷ್ಟೇ ಒಂದ್ ಶೂಟಿಂಗ್ ಇದೆ, ಶ್ರೀನಿವಾಸ ಡ್ರೈ ಕ್ಲೀನ್ ಅಂತ ನೋಡಿ. ಮತ್ತೆ ಈ ಹಳ್ಳಿ ಕಟ್ಟೆನೂ ತೋರ್ಸಿದ್ದಾರೆ.
ಹಾಂ, ಶ್ರೀ ಆವಾಗ ಇತ್ತ ಶ್ರೀನಿವಾಸ
ಆ ಹಾ ಮೊನ್ನೆ ಆಗಿರೋದು, ಅಲ್ಲಿ ಕಾಣಿಸುತ್ತೆ ನೋಡಿ ಸರ್ ಬೋರ್ಡು.
ಬೋರ್ಡ್ ಮೇಲಿದೆಯಾ?
ಹಾ ಹಾ ಶ್ರೀನಿವಾಸ ಡ್ರೈ ಕ್ಲೀನ್ ಅಂತ.
ಓಕೆ ಓಕೆ, ಇಲ್ಲಿದೆ.
ಹ್ಮ್ ಹಾ ಆ ಬರುತ್ತೆ.
ಓ, ಈ ಬೋರ್ಡ್ ಬರುತ್ತೆ ಆ ಫಿಲಮಲ್ಲಿ. ಓಕೆ ಓಕೆ.
ಮತ್ತೆ ಈ ಈ ಸರೌಂಡ್ ಇದು ಬರುತ್ತೆ, ಇದೆಲ್ಲ ಕಾಣುತ್ತೆ ಈ ರೋಡೆಲ್ಲ.
ಹಾಂ, ಇದೆಲ್ಲ ಶೂಟಿಂಗ್ ಆಗಿರೋದಿಲ್ಲ ಇಲ್ಲಿ.
ಹಾ ಇದೆಲ್ಲ ಶೂಟಿಂಗ್ ಆಗಿದೆ ಮೊನ್ನೆ.
ಬಟ್ ಅರಸು ಫಿಲಮ್ ಶೂಟಿಂಗ್ ಆದಾಗ ನೀವೇನಾದ್ರೂ ಒಂದು ಸೀನಲ್ಲಿ ಏನಾದ್ರು ಬಂದಿದ್ದೀರಾ?
ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ನಾವಿನ್ನ ಅವಾಗೆಲ್ಲ ಚಿಕ್ಕ ಚಿಕ್ಕವರು ಸರ್, ಇವಾಗ ಅಷ್ಟು ನೆನ್ಪಿದೆ ಅಷ್ಟೇ, ಅಷ್ಟು ನೆನ್ಪಿರೋದನ್ನ ಹೇಳಿದೀನಿ ನಾನು.
ಯಾವ ಸೀನಲ್ಲೂ ಬಂದ? ಹಾಂ, okay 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 okay. So ಈ ಮೇಡಮ್ ಅವ್ರು ಹೇಳ್ದಾಗೇನೆ ಇಲ್ಲಿ ಅಂಗಡಿಗಳೆಲ್ಲ ಇರುತ್ತೆ. ನಿಮ್ಗೆ ಇನ್ನೊಂದು ಇದೇ ಈ ಅರಳಿ ಕಟ್ಟೆ ಇದೆಯಲ್ಲ, ಇಲ್ಲೇನೆ ಅಪ್ಪು ಸಿನಿಮಾದ ಕ್ಲೈಮ್ಯಾಕ್ಸ್ ಸೀನ್ ಒಂದು ಶೂಟ್ ಆಗೋದು. ಆ, ಅಪ್ಪು ಅವ್ರಿಗೆ ಚಾಕು ಹಾಕ್ತಾರೆ, ಅವರ ಅವಿನಾಶ್ ಕಡೆಯವರು ರೌಡಿಗಳನ್ನ ಬಿಡ್ತಾರೆ, ಆ ರಕ್ಷಿತ್ ಅವ್ರನ್ನ ಮದುವೆ ಆಗಬೇಕು ಅಂತಿರ್ತಾರೆ. ಸೊ ಇದೆಲ್ಲ ಸೀನ್ ಇದೆಯಲ್ಲ, ಈ ಸೀನ್ ನಡೆದಿರೋದು ಇದೇ ಅರಳಿ ಕಟ್ಟೆಯ ಮೇಲೆ ಮತ್ತು ಅಕ್ಕಪಕ್ಕ. ನಿಮಗೆ ನೋಡ್ಬೋದು ಇಲ್ಲಿ ಈ ಫೈಟಿಂಗ್ ಸೀನ್ ನಡೆಯುತ್ತೆ ಈ ಟೈಮಲ್ಲಿ. ಇಲ್ಲಿ ಪರ್ಚೇಸಿಂಗ್ ಬಂದಾಗ ಈ ಮರ ಇದೆ, ಈ ಮರ ಫುಲ್ ಉದ್ದ ಇರುತ್ತೆ, ಬಟ್ ಈಗ ಕಟ್ ಮಾಡಿದ್ದಾರೆ ನೋಡಿ ಈ ಮರನ.
ಇದನ್ನ ಕಟ್ ಮಾಡಿ ಇದು ಮಾಡಿದ್ದಾರೆ. ಅದಷ್ಟೇ ಅಲ್ಲ, ಇದು ಈ ಜ- ಕಟ್ಟೆ ಮೇಲೂ ಒಂದಷ್ಟು ಫೈಟ್ ಸೀನ್ ಆಗುತ್ತೆ. ಈ ಸೀನ್ಗಳೆಲ್ಲ ಇದೆಯಲ್ಲ, ಇದೆಲ್ಲ ಆಗೋದು ಇಲ್ಲೇ ಸ್ನೇಹಿತರು. ಈಗ ದೇವಸ್ಥಾನ ರೀತಿ ಮಾಡ್ಕೊಂಡಿದ್ದಾರೆ, ಬಟ್ ಇದು ಮೊದಲು ಬರೀ ಅರಳಿ ಕಟ್ಟೆ ಇತ್ತು ಅಷ್ಟೇನೆ. ಈಗ ನೋಡಿ ಇಲ್ಲೆಲ್ಲ ದೇವಸ್ಥಾನದ ಥರ ಎಲ್ಲ ಮಾಡಿಬಿಟ್ಟಿದ್ದಾರೆ. ಸೊ ಈಗ ಇಲ್ಲಿ ನೋಡಿ, ಇದು ಫೈಟ್ ಸೀನು ಅಪ್ಪುದು. ಇಲ್ಲಿ ನೋಡ್ಬೋದು, ಇಲ್ಲಿ ಬ್ಯಾಕ್ ಡ್ರಾಪಲ್ಲಿ ಒಂದು ಮನೆ ಇದೆ. ಆ ಮನೆ ಇಲ್ಲೂ ಇದೆ ನೋಡಿ ಈಗ್ಲೂ. ಆ ಆರ್ಚ್ ಎಲ್ಲನೂ ಇವಾಗಲೂ ಮ್ಯಾಚ್ ಆಗುತ್ತೆ. ಅಲ್ಲೇ ಚಿಕನ್ ಸೆಂಟ್ರು ಅರಸು ಸಿನಿಮಾದಲ್ಲೂ ಇರುತ್ತೆ, ಇಲ್ಲೂ ಇರುತ್ತೆ. ಬಟ್ ಆ ಲೈಟ್ ಕಂಬ ಸಹ ಹಾಗೆ ಇದೆ ನೋಡಿ. ಸೊ ಇದು ನಡೆದಿರೋದು ಇಲ್ಲೇನೆ. ಇನ್ನು ಈ ಸೀನ್ ನಡೆದಿರೋದು ಸಹ ಇಲ್ಲೇ ನೋಡಿ. ಇಲ್ಲೊಂದು ಬಿಲ್ಡಿಂಗ್ ಹತ್ರ ಮ್ಯಾಚ್ ಆಗುತ್ತೆ. ಆ ಮ್ಯಾಚ್ ಆಗೋ ಬಿಲ್ಡಿಂಗ್ ನಾನು ತೋರಿಸ್ತೀನಿ ನೋಡಿ. ನೋಡಿ, ಇದೆ ಇದೇ ಬಿಲ್ಡಿಂಗಲ್ಲೇ ಅದು ಮ್ಯಾಚ್ ಆಗುತ್ತೆ. ಆ ಗ್ರಿಲ್ ಎಲ್ಲ ಇದೆ ನೋಡಿ, ಇವತ್ತಿಗೂ ಹಾಗೇ ಇದೆ. ಸೊ ಈ ಬಿ ಈ ಸೀನ್ ನಡೆದಿರೋದು ಇಲ್ಲೇ ಅನ್ನೋದಕ್ಕೆ ಒಂದು ಸಾಕ್ಷಿ. ಸೊ ಹೇಗಿತ್ತು ವಿಡಿಯೋ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ನಿಮಗೆ ಇದೇ ಸಿನಿಮಾದಲ್ಲಿ ಅಪ್ಪು ಅವರು ಯೂಸ್ ಮಾಡಿದಂತಹ, ಅರಸು ಸಿನಿಮಾದಲ್ಲಿ ಅಪ್ಪು ಅವರು ಯೂಸ್ ಮಾಡಿದಂತಹ ಫೋನ್ ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆದರೆ ಸ್ನೇಹಿತರೆ, ಏನು ಗೊತ್ತಾ,
ಇದೇ ಜಾಗದಲ್ಲಿ ಬೇರೆ ಯಾವುದಾದ್ರೂ ಸಿನಿಮಾ ಶೂಟಿಂಗ್ ಆಗಿದೆ ಅಂತ ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ, ನನಗೆ ಗೊತ್ತಿರೋ ಹಾಗೆ ಗಣೇಶ್ ಅವರ ಆ, ಸಂಗಮ, ಈ ರೀತಿ ಬೊಂಬಾಟ್ ಇವೆಲ್ಲ ಇಲ್ಲೇ ಶೂಟಿಂಗ್ ಆಗಿರೋದು ಅಂತ ಹೇಳ್ತಾರೆ. ನಾನು ಹೊಸ ಫಿಲಮ್ಗಳು ಬೇಡ ಅಂತ ನಾನು ಬಿಟ್ಟಿದ್ದೀನಿ. ನಿಮಗಿಲ್ಲ ತೋರಿಸ್ಬೇಕು ಅಂದರೆ ಒಂದು ಕಮೆಂಟ್ ಮಾಡಿ. ಹಾಗೆ ಹೇಗಿತ್ತು ಈ ವಿಡಿಯೋ, ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆದರೆ ಎಂಡ್ ಮಾಡೋಕ್ಕಿಂತ ಮುಂಚೆ ನೀವು ನನಗೆ thanks ಹೇಳಬೇಕು ಅಂದರೆ ಕೆಳಗಡೆ ಶೇರ್ ಬಟನ್ ಪಕ್ಕ ರಿಮಿಕ್ಸ್ ಇದೆಯಲ್ಲ, ರಿಮಿಕ್ಸ್ ಪಕ್ಕ thanks ಅಂತ ಇದೆ. ಆ thanks button ಒತ್ತಿದ್ರೆ ನೀವು ಎಷ್ಟು ಬೇಕಾದ್ರೂ ನನಗೆ thanks ಹೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.